ನಿಮ್ಮ ಹೊಟ್ಟೆ ಯಾವಾಗಲೂ ಉಬ್ಬಿಕೊಂಡಿದೆಯಾ? ತಿಂದ ಕೂಡಲೇ ತೂಕ ಹೆಚ್ಚಾಗಿದೆ ಅನಿಸುತ್ತಿದೆಯಾ? ಬಹುಶಃ ನೀವು ಈ ಸಾಮಾನ್ಯ ತಪ್ಪು ಮಾಡ್ತಿದ್ದೀರಿ. ನಮಸ್ಕಾರ, Vital Vibes ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಕಾವ್ಯ. ಇವತ್ತು ಹೊಟ್ಟೆ ಉಬ್ಬಿದ ಕಾರಣ ಮತ್ತು ಅದನ್ನು ಹೇಗೆ ಸರಿಪಡಿಸುವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಹೊಟ್ಟೆ ಉಬ್ಬಿದರೆ ನಿಮಗೆ ತೂಕ ಹೆಚ್ಚಾಗಿದೆ ಅನಿಸುತ್ತದೆ, ಆದರೆ ಇದು ಹೆಚ್ಚುವರಿ ಕೊಬ್ಬು ಅಲ್ಲ. ಇದು ಅಜೀರ್ಣ, ಅನಾರೋಗ್ಯಕರ ಆಹಾರ ಮತ್ತು ಜೀವನ ಶೈಲಿ ಸಮಸ್ಯೆಗಳ ಕಾರಣ. ಸಹಜವಾಗಿ ಮಾಡುವ ತಪ್ಪುಗಳು ಏನೆಂದರೆ, ತಿಂದ ತಕ್ಷಣವೇ ಕುಳಿತುಕೊಳ್ಳುವುದು, ದೊಡ್ಡ ಪ್ರಮಾಣದಲ್ಲಿ ಊಟ ಮಾಡುವುದು, ಹೆಚ್ಚಾಗಿ ಚಪ್ಪರಿಸಿ ತಿನ್ನುವುದು. ಪರಿಹಾರಗಳು ಏನೆಂದರೆ, ಹಸಿರು ತರಕಾರಿಗಳು ಮತ್ತು ಫೈಬರ್ ಫುಡ್. ಸಂಜೆ 7 ಗಂಟೆಯ ನಂತರ ಭಾರವಾದ ಆಹಾರ ತಿನ್ನಬಾರದು. ಚೆನ್ನಾಗಿ ನಿದ್ದೆ ಮಾಡಬೇಕು, ಇದರಿಂದ ಹೊಟ್ಟೆ ಮತ್ತು ಹಾರ್ಮೋನ್ ನಿಯಂತ್ರಣದಲ್ಲಿರುತ್ತವೆ. ಜೀರಿಗೆ ನೀರು ಕುಡಿಯಬೇಕು, ಇದು ಅಜೀರ್ಣ ಸಮಸ್ಯೆಗೆ ಪರಿಹಾರ. ಹಾಗಾದರೆ ನೀವು ಯಾವ ತಪ್ಪು ಮಾಡಿದ್ದೀರಿ? ಕಾಮೆಂಟ್ ಮಾಡಿ. ಇನ್ನಷ್ಟು ಆರೋಗ್ಯ ಸಲಹೆಗಳಿಗಾಗಿ Vital Vibes ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮಸ್ಕಾರ.